Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಇವಾಗ ಅಂಗಡಿಯಿಂದ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ಹೇಗಿರುತ್ತೆ, ಸೊ ಪೂರ್ತಿ ಬ್ಲಾಗ್ಸ್ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವನು ನಮ್ಮ ಗುಂಡ ಸ್ಕೂಲಿಂದ ಬಂದು ಯೂನಿಫಾರ್ಮಲ್ಲಿ ಹಾಗೆ ಇದ್ದಾನೆ. ಮಲಗಿದ್ದ, ಬಂದ ಕೂಡಲೇ ಇವಾಗ ಎದ್ದವನೆ. ಹ್ಞೂ ಟೈಮ್ ಆಯಿತು ಫ್ರೆಂಡ್ಸ್, ಏಳು ಮುಕ್ಕಾಲಾಗಿದೆ. ಇಪ್ಪ ಇಪ್ಪತ್ತು ನಿಮಿಷ ಫಾಸ್ಟ್ ಇದೆ. ಸೊ ಬನ್ನಿ, ಬೇಗ ಬೇಗನೆ ಕೆಲಸನ ಮುಗಿಸಿ ಆಮೇಲೆ ಸಿಗೇ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಫಸ್ಟು ಬಂದ ಕೂಡಲೇ ನೀರಿಟ್ಟಿದ್ದೀನಿ ಸ್ನಾನಕ್ಕೆ. ಸ್ನಾನ ಮುಗಿಸ್ಬಿಟ್ಟು ಆಮೇಲೆ ಬೇರೆ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತು ಸೋಯಾ ಗ್ರೇವಿ ಹಾಗೆ ಚಪಾತಿ ಮಾಡೋಣ ಅಂದ್ಕೊಂಡಿದ್ನಿ. ಸೊ ಬನ್ನಿ, ಏನು ಮಾಡ್ತೀನೋ ಗೊತ್ತಿಲ್ಲ. ಸೊ ಟೈಮ್ ಪ್ರಕಾರ, ಟೈಮ್ ಇದ್ದರೆ ಆ ರೆಸಿಪಿ ಮಾಡೋದು, ಇಲ್ಲಾಂದರೆ ಯಾವುದು ಫಾಸ್ಟಾಗಿ ಆಗುತ್ತೋ ಆಗ ರೆಸಿಪಿನ ಮಾಡೋದು. ಫಸ್ಟ್ ಇವನಿಗೆ ರಾಗಿ ಮಾಡಿ ತಿನ್ನಿಸ್ಬಿಡ್ತೀನಿ. ಮೊಸರನ್ನ ತಿಂದಾನೆ ಸಂಜೆ, ಬೆಳಿಗ್ಗೆ ಮೊಸರನ್ನ ಮೊಸರನ್ನ, ಸ್ಕೂಲ್ ಲಂಚ್ಗೂ ಮೊಸರನ್ನ. ಬೇರೆ ತರಕಾರಿ ನೋ, ಸೊಪ್ಪು ನೋ, ಗೊಬ್ಬು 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 ಗೊಬ್ಬು. ಫಸ್ಟು ನಾನೆಲ್ಲ ರೂಮ್ಗಳು ಒಂದೊಂದೇ ರೂಮ್ನ ಕ್ಲೀನ್ ಮಾಡಿ ಎಲ್ಲ ಒರೆಸ್ಬಿಟ್ಟು ಆದಮೇಲೆ ಆಮೇಲೆ ಕಿಚನ್ಗೆ ಹೋಗಿ ಅಡುಗೆನ ಮಾಡ್ಕೊಳ್ಳೋದು. ಇಲ್ಲಾಂದರೆ ಕೆಲಸ ಹಂಗೆ ಇದ್ಬಿಡುತ್ತೆ. ಒಂದ್ಸರಿ ಕಿಚನ್ಗೆ ಹೋಗ್ಬಿಟ್ರೆ ಕಿ ಅಡುಗೆ ಕೆಲಸ ಮುಗಿಯೋಷ್ಟ್ರಲ್ಲಿ ಲೇಟ್ ಆಗಿಬಿಡತ್ತೆ. ಅದಕ್ಕೋಸ್ಕರ ಎಲ್ಲ ರೂಮನ್ನು ಫಸ್ಟ್ ಕ್ಲೀನ್ ಮಾಡಿ ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿಬಿಟ್ಟು ಸ್ನಾನ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ನಾನು ಅಡುಗೆ ಕೆಲಸನ ಮಾಡ್ಕೋತೀನಿ. ಆವಾಗ ಒಟ್ಟಿಗೆ ಅಡುಗೆ ಮಾಡಿದ ತಕ್ಷಣ ಊಟಕ್ಕೆ ಬಡಿಸ್ಬಿಡ್ತೀನಿ. ಸೊ ಇವಾಗ ಅಷ್ಟೇ ಎಲ್ಲ ಕೆಲಸನ ಮುಗಿಸಿ ಮನೆಯೆಲ್ಲ ಒರೆಸಿದ್ದಾಯಿತು. ಪಾತ್ರೆ ಒಂದು ವಾಶ್ ಮಾಡಬೇಕು, ಹಾಗೆ ಅಡುಗೆ ಮಾಡಿದ್ರೆ ಆಯಿತು. ಸೊ ಅದಕ್ಕೆ ಮುಂಚೆ ಸ್ನಾನ ಮುಗಿಸ್ಬಿಟ್ಟು ಬಂದು ಆಮೇಲೆ ಮತ್ತೆ ಸ್ನಾನ ಮುಗಿಸ್ಕೊಂಡು ಇವಾಗ ಅಷ್ಟೇ ಬಂದೆ. ಬಂದ್ಬಿಟ್ಟು ಇವಾಗ ಅಂಜಲಿ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಾವಳೆ. ನಾನು ಅಷ್ಟರಲ್ಲಿ ಬಟ್ಟೆ ಎಲ್ಲ ಹಿಂಡಾಕ್ಬಿಟ್ಟು ಬಂದಿದ್ದೀನಿ. ಹಾಗೆ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಚಪಾತಿ ಮತ್ತು ಸೋಯಾ ಗ್ರೇವಿ ಮಾಡೋಣ ಅಂತ ಹೇಳಿ. ಸೊ ಸೋಯಾ ಗ್ರೇವಿನ ನಾನು ಯಾವ ರೀತಿ ಮಾಡ್ಕೊಡ್ತೀನಿ ಅಂತ ಹೇಳಿ ಸೊ ಇವತ್ತಿನ ಡೈಲಿ ರುಟೀನೊಂದಿಗೆ ಶೇರ್ ಮಾಡ್ಕೊತೀನಿ. ಇಷ್ಟು ಪಾತ್ರೆಗಳು ವಾಶ್ ಮಾಡೋಳೆ. ಇವಾಗ ನಾನು ಗ್ಯಾಸ್ ಎಲ್ಲ ಒರೆಸ್ಕೋತೀನಿ. ಮತ್ತು ನೋಡಿ, ಸೋಯಾ ನೆನೆಸ್ಕೋತಾ ಇದ್ದೀನಿ. ಫಸ್ಟು ಬಿಸಿನೀರಲ್ಲಾದರೂ ನೆನೆಸ್ಕೋಬೋದು. ನಾನು ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ ನೆನೆಸ್ಕೋತೀನಿ. ಒಂದು ಹತ್ತು ಇಪ್ಪತ್ತು ನಿಮಿಷ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋವರೆಗೂ ನೀರಲ್ಲಿ ನೆನೆಸಿಟ್ಟು ಆಮೇಲೆ ಇನ್ನೂ ಎರಡು ಮೂರು ಸರಿ ವಾಶ್ ಮಾಡಿಕೊಂಡು ಹಿಂಡಿ ತಗೋಬೇಕು. ಸೊ ಇದು ನೆನೀತಾ ಇರಲಿ. ಇವಾಗ ಸ್ವಲ್ಪನೇ ಉಪ್ಪು ಹಾಕ್ಕೋತಾ ಇದ್ದೀನಿ. ಸೊ ನೆನೆದ್ಬಿಟ್ರೆ ಅದರೊಳಗಡೆ ನೊರೆ ನೊರೆ ಥರ ಇರುತ್ತೆ, ಅದೆಲ್ಲ ಕ್ಲೀನ್ ಆಗಬೇಕು. ಅದಕ್ಕೆ ಒಂದು ಸ್ವಲ್ಪ ಅರಶಿನನು ಉಪ್ಪು ಹಾಕಿದ್ದೀನಿ. ಸೊ ಇಷ್ಟು ನೆನೀತಾ ಇರಲಿ. ಆಮೇಲೆ ನಾನು ಸಣ್ಣ ಸೋಯಾ ಮತ್ತು ದೊಡ್ಡ ಸೋಯಾ ಎರಡು ಮಿಕ್ಸ್ ಮಾಡಿ ತಗೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಯಾವುದಿದೆ ಅದು ತಗೊಳ್ಳಿ. ಸಣ್ಣ ಸೋಯಾ ಗೋಬಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇಷ್ಟಿಷ್ಟ ಇದೆಯಲ್ಲ ಇದ್ರದ್ದು.
ಸೊ ಬನ್ನಿ, ಇದು ನೆನೀತಾ ಇರಲಿ. ಮನೆಯವ್ರು ಕಡಲೆಕಾಯಿ ತೊಗೊಂಬಂದಿದ್ರು, ಎಲ್ಲನೂ ಹುರಿತಾ ಇದ್ದೀನಿ. ಎಲ್ಲ ಹುರಿದಿಟ್ಬಿಡೋಣ. ಏನು ಕಡಲೆಕಾಯಿ ಅಂದರೆ ಪ್ರಾಣ ನಮ್ಮ ಮನೆಯವರಿಗೆ. ಸೊ ಹುರಿದಿಟ್ಬಿಡೋಣ. ಪಾಪು ಆಟ ಆಡ್ಕೊತಾನೆ, ಅದಕ್ಕೆ ಸೌಂಡು. ಚಪಾತಿ ಹಿಟ್ಟನ್ನ ನೆನೆಸಿದ್ದೀನಿ ನೋಡಿ, ಇಲ್ಲಿ ನೀರು ಹಾಕಿಟ್ಟಿದ್ದೀನಿ. ಈ ಥರ ನೀರು ಹಾಕಿಬಿಟ್ರೆ ಬೇಗ ಕಲ್ಸ್ಕೊಬೋದು, ಅದಕ್ಕೋಸ್ಕರ ನೀರು ಹಾಕಿದ್ದೀನಿ. ಇವಾಗ ನೀರನ್ನ ಸಾರಿ ಚಪಾತಿ ಹಿಟ್ಟು ನಾದ್ಬಿಟ್ಟು ಬೇಗ ಬೇಗನೆ ನಾನು ನೆನೆಸಿಟ್ಟಿದ್ದೀನಿ. ಬೇಗ ಬೇಗನೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನೋಡಿ ಅಲ್ಲಿ ಇಟ್ಟಿದ್ದೀನಿ. ಮಸಾಲೆ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಬೇಗ ಬೇಗನೆ ಕೆಲಸ ಮುಗಿಸ್ಕೊಳ್ಳೋಣ ಅಂತೇಳಿ. ಸೊ ಬನ್ನಿ, ಬೇಗ ಬೇಗನೆ ಅಡುಗೆ ಮಾಡ್ಕೊಳ್ಳೋಣ. ಅನ್ನಕ್ಕೂ ಇಡಬೇಕು. ಟೈಮ್ ಇವಾಗ ಒಂಬತ್ತು ಗಂಟೆ ಆಗ್ಬಿಟ್ಟಿದೆ, ಒಂಬತ್ತುವರೆನೂ ಆಗಿರ್ಬೇಕು ಟೈಮ್, ನಾನು ನೋಡಿಲ್ಲ ಸರಿಯಾಗಿ. ನೋಡಿ ಒಂಬತ್ತುವರೆ ಆಗೋಯ್ತು. ಇವಾಗ ಎಲ್ಲ ಅಡುಗೆ ಆಗಲು ಆಗಬೇಕು. ಸೊ ಎಲ್ಲ ಕೆಲಸ ಮುಗಿಸಿ ಮತ್ತು ನಾನು ಆಮೇಲೆ ಸೋಯಾ ಗ್ರೇವಿ ಸೋಯಾ ಗ್ರೇವಿ ಮಾಡ್ಕೊಂಡಾಗ ಮತ್ತೆ ಶೇರ್ ಮಾಡ್ತೀನಿ. ಅಂಜಲಿ ಕಾಲೇಜ್ಗೆ ಹೋಗೋಕೆ ಮುಂಚೆನೇ ಬಟ್ಟೆ ಎಲ್ಲ ಒಣಗಿಸ್ಬಿಟ್ಟು ಹೋಗಿರ್ತಾಳೆ. ನಮ್ಮ ಬಂದು ಮಧ್ಯಾಹ್ನ ಹಂಗೆ ಬಂದು ಎಲ್ಲ ಎತ್ತಿಕ್ಕಿ ಅಂದರೆ ಮೇಲಿಂದ ಹೋಗಿ ಎತ್ಕೊಂಬಂದು ಇಟ್ಬಿಟ್ಟು ಸಾಯಂಕಾಲ ಬಂದು ಈ ರೀತಿ ಮಡಚಿ ಕೊಡ್ತಾರೆ. ನಾನಾಗಲಿ ಅಂಜಲಿ ಆಗಲಿ ಬೀರೋಲಿ ಇಕ್ಕೋತೀವಿ. ಆಮೇಲೆ
ಗ್ರೇವಿಗೆ ನಾನಿಲ್ಲಿ ಮಸಾಲೆ ನೋಡ್ಬೋದು. ಇವಾಗ ಇಲ್ಲಿ ಸ್ವಲ್ಪ ನಾನು ಡ್ರೈ ಮಸಾಲ ತಗೊಂಡಿದ್ದೀನಿ. ಕಸೂರಿ ಮೇಥಿ, ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಮೆಣಸುಕಾಳು, ಸ್ವಲ್ಪ ಸೋಂಪು, ಮತ್ತು ಗಟ್ಟಿ ಗ್ರೇವಿ ಬೇಕಲ್ವ, ಸೊ ಅದಕ್ಕೋಸ್ಕರ ಒಂದೇ ಒಂದು ಟೇಬಲ್ ಸ್ಪೂನು ಕಡಲೆಪಪ್ಪು. ಫಸ್ಟು ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಶುಂಠಿ ನಾನು ಯಾವಾಗೂ ಅಷ್ಟೇ ಸಿಪ್ಪೆ ಸಮೇತ ನೀಟಾಗಿ ವಾಶ್ ಮಾಡಿ ಹಾಕ್ತೀನಿ. ಒಂದು ಇಂಚ್ ಆಗುವಷ್ಟು ಶುಂಠಿ ಹಾಕಿದ್ದೀನಿ. ಆಗುವಷ್ಟು ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ತಗೊಂಡಿದ್ದೀನಿ, ಈರುಳ್ಳಿ ತಗೊಂಡಿದ್ದೀನಿ. ಎಲ್ಲ ಹಸಿ ಮಸಾಲೆನೇ ರುಬ್ಕೋತಾ ಇದ್ದೀನಿ ನಾನು. ಟೊಮಾಟೊ ವಾಶ್ ಮಾಡಿ ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ. ಹಂಗೆ ಇಡೀ ಇಡೀ ಟೊಮ್ಯಾಟೊನ ಹಾಕೋಬೇಡಿ, ಕೆಲವೊಂದ್ಸರಿ ಹುಳುಗಳು ಇರುತ್ತೆ ಒಳಗಡೆ, ಹಾಗೆ ಕಟ್ ಮಾಡಿ ಈ ಥರ ಹಾಕಿದ್ದೀನಿ. ಸ್ವಲ್ಪ ಒಣಗಿದ ಕೊಬ್ಬರಿ, ನನ್ನ ಹಸಿ ಕೊಬ್ಬರಿ ಇರಲಿಲ್ಲ. ನಿಮ್ಮ ಹತ್ರ ಹಸಿ ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿ ಮತ್ತು ಗೋಡಂಬಿ ಅದೆಲ್ಲ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನನ್ನ ಹತ್ರ ಗೋಡಂಬಿ ಕೂಡ ಖಾಲಿಯಾಗಿತ್ತು, ತರಬೇಕು. ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿದೆ. ಇವಾಗ ನಾನು ಇಲ್ಲಿ ಸ್ವಲ್ಪ ಒಣಗಿದ ಕೊಬ್ಬರಿ ಹಾಕ್ತಾ ಇದ್ದೀನಿ. ನೀರು ಹಾಕಿ ನುಣ್ಣಗೆ ರುಬ್ಕೋತೀನಿ ಫಸ್ಟು. ಎಲ್ಲ ರುಬ್ಕೊಂಡಿದ್ದಾಯ್ತು, ನುಣ್ಣಗೆ ರುಬ್ಬಿದ್ದೀನಿ. ಇವಾಗ ಸೋಯಾ ಎಲ್ಲ ಚೆನ್ನಾಗಿ ನೆಂದಿದೆ, ಕರೆಕ್ಟಾಗಿ ಇಪ್ಪತ್ತು ಇಪ್ಪತ್ತೈದು ನಿಮಿಷ ನೆಂದಿದೆ. ಇವಾಗ ಅದನ್ನು ನೀಟಾಗಿ ಒಂದು ಎರಡು ಮೂರು ಸರಿ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ, ಮತ್ತು ನೀರು ಆದಷ್ಟು ಹಿಂಡ್ಕೊಳ್ಳೋಣ.
ನಾನು ಫಸ್ಟೇ ನೆನೆಸಿದ್ನಲ್ಲ, ಇದು ಇನ್ನೂ ವಾಶ್ ಮಾಡಿಲ್ಲ ನಾನು. ಇನ್ನೊಂದು ಬಟ್ಲಲ್ಲಿ ನೀರು ತಗೊಂಡಿದ್ದೀನಿ ಇವಾಗ. ಸೊ ಇದರಲ್ಲಿ ಹಿಂಡಿ ನೀಟಾಗಿ ಈ ಥರ ನೊರೆ ನೊರೆ ಏನಿರುತ್ತೆ ಎಷ್ಟಾಗುತ್ತೋ ಅಷ್ಟು ಹಿಂಡಿ. ಸೊ ಈ ಇನ್ನೊಂದು ಬೇರೆ ಪಾತ್ರೆಗೆ ಸೇರಿಸ್ಕೊಂಡು ಅದರಲ್ಲೂ ವಾಶ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಒಂದು ಮೂರು ನಾಲ್ಕು ಸರಿ ವಾಶ್ ಮಾಡಿಕೊಂಡ್ರೆ ನೊರೆ ಅನ್ನೋದು ಕಡಿಮೆ ಆಗಿ ಸ್ಮೆಲ್ ಇರೋದಿಲ್ಲ, ಇಲ್ಲ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತೇಳಿ. ಇಲ್ಲ ನೀವು ಇನ್ಸ್ಟೆಂಟಾಗಿ ಅವಾಗಿಂದ ಅವಾಗೆ ಮಾಡ್ಬೇಕಂದ್ರೆ ಬಿಸಿನೀರಲ್ಲಿ ಹಾಕಿ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ತಕ್ಷಣ ಮೆತ್ತಗಾಗ್ಬಿಟ್ಟಿರುತ್ತೆ. ನಾನೆಲ್ಲನೂ ಇದೇ ರೀತಿಯಾಗಿ ಪೂರ್ತಿ ಹಿಂಡ್ಕೊಂಡು ವಾಶ್ ಮಾಡಿಕೊಂಡು ತಗೊಳ್ತೀನಿ ಇದನ್ನು.
ನೋಡಿ ಎಷ್ಟು ನೊರೆ ಇದೆ ಅಂತ ಹೇಳಿ. ಓಕೆನಾ? ಇದೊಂದು ನೀರು ನೀಟಾಗಿ ಈ ಥರ ವಾಶ್ ಮಾಡಿ ಮಾಡಿ ಹಿಂಡಿ ಹಿಂಡಿ ತಗೊಂಡ್ರೆ ನೋಡಿ ನೊರೆ ಎಷ್ಟಿದೆ ಅಂತ ಹೇಳಿ. ಸೊ ಎಲ್ಲಾನು ಹಿಂಡಿ ನಾನು ಎಲ್ಲ ಒಂದು ಪ್ಲೇಟಲ್ಲಿ ತೆಗೆದು ಇಟ್ಕೊಳ್ತೀನಿ. ಫಸ್ಟು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ ನಾನು. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೆ ಗ್ರೇವಿ ಚೆನ್ನಾಗಿರತ್ತೆ ಅಂತೇಳಿ ಒಂದು ನಾಲ್ಕು ಟೇಬಲ್ ಸ್ಪೂನ್ ಇರ್ಬೋದು. ಸೊ ಇವಾಗ ಎಣ್ಣೆ ಬಿಸಿ ಆದ ಕೂಡಲೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ತಗೊಂಡು ಚೆನ್ನಾಗಿ ಸಿಡಿಲಿ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಈರುಳ್ಳಿ ಉದ್ದುದ್ದ ಹೆಚ್ಚಿದ್ದೀನಿ, ಇದನ್ನು ಹಾಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಲಿ, ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಕರ್ಬೇವು ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು, ಒಳ್ಳೆ ಫ್ಲೇವರ್ ಬರುತ್ತೆ ಕರ್ಬೇವು ಪುಡಿ ಹಾಕೋದ್ರಿಂದ. ಫ್ರೈ ಆದ ಕೂಡಲೇ ಅಚ್ಕಾರದ ಪುಡಿ ಒಂದ್ ಎರಡು ಟೇಬಲ್ ಸ್ಪೂನ್, ನಮ್ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಅಚ್ಕಾರದ ಪುಡಿನ ಸೇರಿಸ್ಕೊಳ್ಳೋಣ. ಕಡಿಮೆ ಫ್ಲೇಮ್ನ ಇಟ್ಕೊಂಡು ಈ ರೀತಿಯಾಗಿ ಅಚ್ಕಾರದ ಪುಡಿ ಹಾಕಿ ಒಳ್ಳೆ ಕಲರ್ ಬರುತ್ತೆ ಗ್ರೇವಿ. ಹಾಗಾಗಿ ತಕ್ಷಣನೇ ನಾವು ರುಬ್ಬಿರೋಂಥ ಮಸಾಲೆ ಸೇರಿಸ್ಕೊಳ್ಳೋಣ. ಅಂತ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಮಸಾಲೆನೂ ಅಷ್ಟೇನೆ ಫುಲ್ ಎಣ್ಣೆ ತೇಲೋವರೆಗೂ ನಾವು ಹಸಿ ಮಸಾಲೆ ರುಬ್ಬಿರೋದಲ್ವಾ, ನೀವು ಬೇಕಾದ್ರೆ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಒಂದ್ ಎರಡು ನಿಮಿಷ ಬಾಡಿಸ್ಕೊಂಡು ರುಬ್ಕೋಬಹುದು. ನೋಡಿ ಗ್ರೇವಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗ್ತಾ ಇರ್ಲಿ. ಅಷ್ಟರಲ್ಲಿ ನಾನು ಸೋಯಾ ಎಲ್ಲ ನೀಟಾಗಿ ವಾಶ್ ಮಾಡಿ ತಗೊಂಡ್ಬಿಡ್ತೀನಿ. ನಿಮಗೆ ಸಾರು ರೀತಿ ಬೇಕಂದ್ರೆ ಸಾರು ರೀತಿ ಮಾಡ್ಕೋಬೋದು. ನಾನು ಸ್ವಲ್ಪ ಗಟ್ಟಿಯಾಗಿನೇ ಮಾಡ್ಕೋತೀನಿ, ಚಪಾತಿಗೆ ಚೆನ್ನಾಗಿರತ್ತೆ. ನೋಡಿ ಮಸಾಲೆ ಅದಕ್ಕೆ ಜಾಸ್ತಿ ರುಬ್ಬಿದ್ದೀನಿ ಮಸಾಲೆ ನಾನು. ನೀವು ಬೇಕಾದ್ರೆ ಕಡಿಮೆ ಅಂದ್ರೆ ಕಡಿಮೆ ಹಾಕೊಳ್ಳಿ ಮಸಾಲೆನ, ಓಕೆನಾ. ಇದು ಫ್ರೈ ಆಗ್ತಾ ಇರ್ಲಿ, ಮಸಾಲೆ ಚೆನ್ನಾಗಿ ಕುದೀತಾ ಇರ್ಲಿ. ಗ್ರೇವಿ ಎಲ್ಲಾನು ಮಸಾಲೆ ಬಿಡೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಫುಲ್ ಅಂದ್ರೆ ಚೆನ್ನಾಗಿ ಫ್ರೈ ಆಗಿದೆ ಮಸಾಲೆ. ಇವಾಗ ನಾನು ಇದಕ್ಕೆ ಸೋಯಾನ ಸೇರಿಸ್ಕೊಂಡು ಆಮೇಲೆ ನೀರನ್ನ ಸೇರಿಸ್ಕೊತೀನಿ. ಇವಾಗ ಕಡಿಮೆ ಫ್ಲೇಮ್ ಇಟ್ಟು, ಹೈ ಫ್ಲೇಮ್ ಇಟ್ಟು ನಾನು ಗ್ರೇವಿನ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಕಡಿಮೆ ಉರಿ ಇಟ್ಟಿದ್ದೀನಿ. ಇದು ಇನ್ನೊಂಚೂರು ಫ್ರೈ ಆಗ್ತಾ ಇರಲಿ, ಅಷ್ಟರಲ್ಲಿ ಸೋಯಾ ಹಾಕೊಂಡ್ಬಿಡೋಣ. ಇದು ಸೋಯಾ ಹಾಕೋತಾ ಇದ್ದೀನಿ. ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ ಸೋಯಾ. ಇವಾಗ ಈ ರೀತಿ ಹಿಂಡ್ಕೋಬೇಕು. ಒಂಚೂರು ಎಷ್ಟು ನೀರು ಹಿಂಡ್ಕೊಳ್ಳೋಕೆ ಸಾಧ್ಯ ಅಷ್ಟು ನೀರು ಹಿಂಡ್ಕೊಂಡಿದ್ದೀನಿ. ಸೊ ಇವಾಗ ಬನ್ನಿ ಗ್ರೇವಿಗೆ ಸೇರಿಸ್ಕೊಂಡ್ಬಿಡೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ಸರಿ, ಫಸ್ಟು ಮಸಾಲೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ ಇದಕ್ಕೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯಿತು. ನಿಮಗೆಲ್ಲ ಸೋಯಾ ಸುಕ್ಕ ಬೇಕಂದರೆ ನೋಡಿ ಇದೇ ರೀತಿ ನೀರು ಹಾಕೊಳ್ಳೋಂಗಿಲ್ಲ. ಸೊ ಇದರಲ್ಲೇ ಸುಕ್ಕ ರೀತಿಯಲ್ಲಿ ಆಗ್ಬಿಡತ್ತೆ. ಒಂದು ಐದು ನಿಮಿಷ ಕುದ್ ಬೇಯಿಸ್ಕೊಂಡ್ಬಿಟ್ರೆ ಸುಕ್ಕ ರೆಡಿ ಆಗ್ಬಿಡತ್ತೆ. ನೋಡಿ ಮಸಾಲೆ ಎಲ್ಲ ಸೋಯಾ ಇಟ್ಕೊಂಡ್ಬಿಡ್ತು. ಆಮೇಲೆ ಗ್ಯಾಸ್ ಇಟ್ಟಿದ್ದೀನಿ. ಹಾಗೆ ಇದು ಮಿಕ್ಸಿ ಜಾರ್ ತೊಳೆದು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರು ಹಾಕಿದ್ದೀನಿ. ಇವಾಗ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕಿದ್ದೀನಿ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ. ಅವಾಗ ನಮಗೆ ಚೆನ್ನಾಗಿ ಆಗಿರುತ್ತೆ. ಚಪಾತಿಗಂತೂ ಸಖತ್ತಾಗಿರುತ್ತೆ ಈ ಗ್ರೇವಿ. ಬನ್ನಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಗ್ರೇವಿಗೆ ಉಪ್ಪೆಲ್ಲ ಹಾಕಿದ್ದಾಯ್ತು. ಇದು ಕುದಿಯೋ ಅಷ್ಟರಲ್ಲಿ ಇವಾಗ ಚಪಾತಿ ಮಾಡ್ಕೊತೀನಿ. ಅಮ್ಮ ಎಲ್ಲ ಸಣ್ಣ ಸಣ್ಣ ಉಂಡೆ ಮಾಡ್ಕೊಡ್ತಾ ಇದ್ದಾರೆ. ಅವ್ರು ಉಂಡೆ ಮಾಡೋ ಅಷ್ಟರಲ್ಲಿ ಈ ಕಡೆ ಗ್ರೇವಿ ಕೂಡ ರೆಡಿ ಆಗೋಯ್ತು. ಇವತ್ತು ಫಾಸ್ಟ್ ಫಾಸ್ಟಾಗಿ ಕೆಲಸನ ಮುಗಿಸಿದ್ದೀನಿ. ಹಾಗೆ ಬೇಗ ಇವಾಗ ಚಪಾತಿ ಮಾಡಿ ರೈಸ್ ಕೂಡ ಮಾಡಿಟ್ಟಿದ್ದಾಯಿತು. ಬೆಳಿಗ್ಗೆದು ರಸಮು ಇದೆ, ನಿನ್ನೆ ನೈಟ್ ಮಾಡಿದ್ನಲ್ಲ ಅದೇ ರಸಮ್ ಇದೆ ಟೊಮೆಟೊದು. ಹಾಂ, ಹಾಗೆ ಚಪಾತಿಗೆ ಸೋಯಾ ಗ್ರೇವಿ ಸಖತ್ತಾಗಿರುತ್ತೆ. ಇವಾಗ ನಾನ್ ವೆಜ್ ತಿನ್ನಲ್ವಲ್ಲ, ಅಂಥ ಟೈಮಲ್ಲಿ ಈ ಥರ ಸೋಯಾ ಗ್ರೇವಿನೂ ಮಾಡ್ಕೊಂಡು ತಿಂದರೆ ಮಕ್ಳಿಗೂ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ. ಸೊ ಬನ್ನಿ ಇವಾಗ ಚಪಾತಿ ಬೇಗ ಬೇಗನೆ ಚಪಾತಿ ಲಟ್ಟಿಸ್ಕೊಂಡ್ಬಿಡೋಣ. ನೋಡಿ ಅಮ್ಮ ತೋರಿಸ್ತೀನಿ, ಉಂಡೆಗಳು ಮಾಡ್ಕೊತಾ ಇದ್ದಾರೆ. ಇಲ್ಲ, ಅಮ್ಮನಿಗೆ ರಾಮಾಚಾರಿ ಸೀರಿಯಲ್ ಅಂದರೆ ಪ್ರಾಣ, ಅದನ್ನು ನೋಡ್ತಾನೆ ಇಲ್ಲಿ ಚಪಾತಿ ಉಂಡೆಗಳನ್ನ ಮಾಡಿ ಕೊಡ್ತಾವ್ರೆ. ಅವ್ರು ಮಾಡಿಕೊಟ್ಟಂಗೆ ನಾನು ಇವಾಗ ಚಪಾತಿ ಲಟ್ಟಿಸ್ಕೋಬೇಕು.
ಸೋಯಾ ಬೇಯ್ತಾ ಇರಲಿ ನೋಡಿ, ಕುದೀತಾ ಇದೆ. ಕರೆಕ್ಟಾಗಿ ಒಂದು ಐದು ನಿಮಿಷ ಕುದೀಲಿ. ಇದು ಕುದ್ದು ಮಸಾಲೆ ಎಲ್ಲ ಹೀರ್ಕೊಂಡು ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಗ್ರೇವಿ. ನೋಡಿ, ನಾನು ನೀರು ಅರ್ಧ ಲೋಟ ನೀರು ಹಾಕಿದ್ದೀನಿ. ಸಾರು ರೀತಿಯಲ್ಲಿದೆ ಅಲ್ವಾ, ಇದು ಇನ್ನೂ ಗಟ್ಟಿಯಾಗಿ ಬರುತ್ತೆ ನನಗೆ. ಸೊ ಗಟ್ಟಿಯಾಗಲಿ. ಸೊ ಒಂದು ವೇಳೆ ನಿಮಗೆ ಗ್ರೇವಿ ಗಟ್ಟಿಯಾಗಿಲ್ಲ ಅಂದರೆ ಇನ್ನೊಂದು ಟ್ರಿಕ್ ಯೂಸ್ ಮಾಡ್ಬೋದು. ಕಾರ್ನ್ಫ್ಲೋರ್ ಏನಿರುತ್ತೆ ಒಂದು ಅರ್ಧ ಟೇಬಲ್ ಸ್ಪೂನ್ ನೀರಲ್ಲಿ ಕಲಸ್ಬಿಟ್ಟು ಹಾಕಿದರೆ ಗ್ರೇವಿ ಕೂಡ ಸಖತ್ ಗಟ್ಟಿ ತಿಕ್ಕಾಗಿ ಬರುತ್ತೆ. ಆ ಥರನೂ ಮಾಡ್ಬೋದು. ಇಲ್ಲ ಇದೇ ಮಸಾಲೆ ಗಟ್ಟಿಯಾಗಿ ಬಂದರೆ ಇಷ್ಟು ಇರಲಿ ಅಂದರೆ ಇಷ್ಟೇ ಇರಲಿ. ನಮ್ಮ ಚೋಟು ರಾಮ್ ಬಂದಿದ್ದಾನೆ. ಹೋಮ್ವರ್ಕ್ ಮಾಡಿದೆ Chinni? No. Yes or no?
Yes.
ಎಲ್ಲಿ ಮುಖ ತೋರಿಸು. ಓಡ್ ಬರ್ತಾ ಇದ್ದಾನೆ, ಚಪಾತಿ ಮಾಡಿಬಿಟ್ಟು ಬಂದವನೆ. ಹೋಮ್ವರ್ಕ್ ಮಾಡಿಲ್ಲ ತಾನೆ? ಎಸ್ ಅಂತ ಇದೆಯಾ? ಹೋಮ್ವರ್ಕ್ ಇನ್ನೂ ಮಾಡಿಲ್ಲ ಅವನು. ಹೋಮ್ವರ್ಕ್ ಮಾಡು, ಹೋಗು ಹೋಗು. ಇವಾಗ ಗ್ರೇವಿ ಕೂಡ ರೆಡಿ ಆಯಿತು. ಒಂದು ಕಡೆ ಗ್ರೇವಿ ಬಿಸಿ ಬಿಸಿಯಾಗಿ ಇರೋಂಥ ಗ್ರೇವಿ ರೆಡಿ ಆಗಿರುತ್ತೆ. ಗ್ರೇವಿ ರೆಡಿ ಆಗೋದು ಹೇಗೆ ಗೊತ್ತಾಗುತ್ತೆ ನಮಗೆ ಸೋಯಾ ಗ್ರೇವಿ ಗ್ರೇವಿ ಅಂದರೆ, ಫಸ್ಟು ನಾವು ಉಬ್ಕೊಂಡು ಎಲ್ಲ ಮೇಲೆ ತೇಲ್ತಾ ಇರುತ್ತೆ ಸೋಯಾಗಳು. ಆಮೇಲೆ ಬೆಂದಾದಮೇಲೆ ಪೂರ್ತಿ ತಳಗೆ ಕುತ್ಕೊಂಡ್ಬಿಡತ್ತೆ. ಆ ಟೈಮಲ್ಲಿ ನಾವು ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಆ ಟೈಮ್ ಅಂದರೆ ಬೆಂದಿದೆ ಅಂತ ಅರ್ಥ. ನೋಡಿ, ಇನ್ನೂ ಕುದೀತಾನೆ ಇದೆ. ಈ ಕಡೆ ನಾನು ಚಪಾತಿ ಮಾಡ್ತಾನೆ ಎಲ್ಲನೂ ನೋಡ್ಕೊತಾ ಇದ್ದೀನಿ. ಚಪಾತಿ ಲಟ್ಟಿಸ್ಕೊಂಡ್ಬಿಟ್ರೆ ಬಿಸಿ ಬಿಸಿ ಎಲ್ಲರಿಗೂ ಸರ್ವ್ ಮಾಡಿಬಿಡ್ತೀನಿ. ನೋಡಿ, ಸೋಯಾ ಗ್ರೇವಿ ಸಖತ್ತಾಗಿರುತ್ತೆ. ಈ ರೀತಿ ಚಪಾತಿಗಂತೂ ಹೇಳಿ ಮಾಡಿಸಿದಂಥ ಸೋಯಾ ಗ್ರೇವಿ. ಸೊ ಇವಾಗ ನಾನ್ ವೆಜ್ ತಿನ್ನಲ್ವಲ್ಲ, ಅದಕ್ಕೆ ಈ ಥರ ಸೋಯಾಗಳನ್ನ ಮಾಡ್ಕೊತೀನಿ. ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಇಷ್ಟು ಗ್ರೇವಿ ಮಾಡಿದ್ದೆ. ಈ ಗ್ರೇವಿ ನಾನು ಒಂಬತ್ತು ಜನಕ್ಕಾಗೋ ರೀತಿ ಮಾಡಿದ್ದೆ. ಸೊ ನಮ್ಮ ಒಂಬತ್ತು ಜನಕ್ಕೂ ಈ ಗ್ರೇವಿ ಕರೆಕ್ಟಾಗಿದೆ. ಸೊ ನಿಮ್ಗೆ ಎಷ್ಟು ಬೇಕು, ನೀವು ಎಷ್ಟು ಜನ ಇದ್ದೀರಾ ನೋಡಿಕೊಂಡು ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ಸೊ ಇವತ್ತಿನ ಗ್ರೇವಿ ರೆಸಿಪಿ ನೋಡಿದ್ರಲ್ಲ, ನೋಡಿ ಸೋಯಾ ಎಲ್ಲ ಬೆಂದು ಮಸಾಲೆ ಎಲ್ಲ ಹೀರ್ಕೊಂಡು ಕೆಳಗಡೆ ಕೂತ್ಕೊಂಡಿದೆ ಅಂದರೆ ಅದು ಗ್ರೇವಿ ಆಗಿದೆ, ತುಂಬಾ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಅರ್ಥ. ಸಖತ್ ಟೇಸ್ಟಿಯಾಗಿರತ್ತೆ. ಸೊ ಈ ಟೈಮಲ್ಲಿ ನಾನ್ ವೆಜ್ ತಿನ್ನಲ್ಲ, ಈ ಥರ ಎಲ್ಲ ರೆಸಿಪೀಸ್ ಎಲ್ಲ ಮಾಡ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ಸಂಜೆ ರುಟೀನ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ. ಮತ್ತು ಇವತ್ತಿನ ಗ್ರೇವಿ ನಿಮಗೆ ಸ್ವಲ್ಪ ತೆಳುಗು ಅನ್ಸಿದ್ರೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೊಂಡು ತಿಕ್ ಕೂಡ ಮಾಡ್ಕೋಬೋದು. ಈ ಬ್ಲಾಗ್ಸ್ನ ನೀವು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.